ಹಳೆ ದ್ವೇಷ, ಮನೆಗೆ ನುಗ್ಗಿ ಖಾರದ ಪುಡಿ ಎರಚಿ ಹಿಗ್ಗಾಮುಗ್ಗಾ ಹಲ್ಲೆ. ಸಿನಿಮೀಯ ಶೈಲಿಯಲ್ಲಿಯೇ ನಡೆದಿರುವ ಘಟನೆಯಿಂದ ಬೆಚ್ಚಿ ಬಿದ್ದಿರುವ ಗ್ರಾಮಸ್ಥರು. ಘಟನೆ ನಡೆದು 4 ದಿನ ಕಳೆದರೂ ಪ್ರಕರಣ ದಾಖಲಿಸಿಕೊಳ್ಳದ ಹುಲ್ಲಹಳ್ಳಿ ಪೊಲೀಸರು. ನಂಜನಗೂಡು: ಹಳೆ ದ್ವೇಷ ಹಿನ್ನೆಲೆ ಮನೆಗೆ ನುಗ್ಗಿದ ನಾಲ್ವರು ವ್ಯಕ್ತಿಯ ಕಣ್ಣಿಗೆ ಖಾರದ ಪುಡಿ ಎರಚಿ ಮಾರಕಾಸ್ತ್ರಗಳಿಂದ ಥಾಳಿಸಿ ನಾಪತ್ತೆಯಾದ ಘಟನೆ ನಂಜನಗೂಡು ತಾಲೂಕು ಚನ್ನಪಟ್ಟಣ ಗ್ರಾಮದಲ್ಲಿ ನಡೆದಿದೆ. ಘಟನೆ ನಡೆದು 4 ದಿನಗಳು ಕಳೆದರೂ ಹುಲ್ಲಹಳ್ಳಿ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿಲ್ಲವೆಂದು ಹಲ್ಲೆಗೊಳಗಾದ ವ್ಯಕ್ತಿಯ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಘಟನೆಯಲ್ಲಿ ಶಿವರಾಜು ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸೋಮವಾರ ರಾತ್ರಿ ವೇಳೆ ಘಟನೆ ನಡೆದಿದೆ. ಇಬ್ಬರು ಮಹಿಳೆಯರು, ಇಬ್ಬರು ಪುರುಷರು ಶಿವರಾಜು ಮನೆಯ ಬಾಗಿಲು ತಟ್ಟಿದ್ದಾರೆ. ಬಾಗಿಲು ತೆರೆಯುತ್ತಿದ್ದಂತೆಯೇ ಮಹಿಳೆಯರು ಶಿವರಾಜ್ ಕಣ್ಣಿಗೆ ಖಾರದ ಪುಡಿ ಎರಚಿದ್ದಾರೆ. ನಂತರ ಪುರುಷರು ಮಾರಕಾಸ್ತ್ರಗಳಿಂದ ಗಂಭೀರವಾಗಿ ಹಲ್ಲೆ ನಡೆಸಿದ್ದಾರೆ. ಶಿವರಾಜ್ ಕೈ ಮೂಳೆ ಮುರಿದಿದೆ. ತಲೆಯ ಭಾಗಕ್ಕೆ ಗಂಭೀರ ಪೆಟ್ಟು ಬಿದ್ದಿದೆ. ಘಟನೆ ನಡೆದು 4 ದಿನ ಕಳೆದರೂ ಹುಲ್ಲಹಳ್ಳಿ ಪೊಲೀಸರು ಪ್ರಕರಣ ದಾಖಲಿಸಿಕೊಳ್ಳುತ್ತಿಲ್ಲವೆಂದು ಆರೋಪಿಸಿದ್ದಾರೆ. ಹುಲ್ಲಹಳ್ಳಿ ಪೊಲೀಸರ ನಿರ್ಲಕ್ಷ್ಯ ಧೋರಣೆಗೆ ಕುಟುಂಬಸ್ಥರು ಬೇಸತ್ತಿದ್ದಾರೆ. ಗಾಯಗೊಂಡಿರುವ ಶಿವರಾಜ್ ಮೈಸೂರಿನ ಕೆಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಹುಲ್ಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅತಿ ಸೂಕ್ಷ್ಮ ಗ್ರಾಮವಾಗಿರುವ ಚನ್ನಪಟ್ಟಣ ಕೂಸಪ್ಪ, ಸೋಮಣ್ಣ, ರಾಜಮ್ಮ ಮತ್ತು ಕೆಂಪಮ್ಮ ಎಂಬುವರು ಹಲ್ಲೆ ಮಾಡಿದ್ದಾರೆಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ.
ಸೋಮವಾರ ರಾತ್ರಿ ಸಹ 8:30 9 ಗಂಟೆ ಅಷ್ಟರಲ್ಲಿ ನಮ್ಮ ಅಣ್ಣವರು ಮನೆಗಿದ್ದ ಅಂತರ ಬಾಗಿಲು ಕುಟ್ಟಾರೆ. ಬಾಗಿಲು ಕುಟ್ಬಿಟ್ಟು ಏನು ಮಾಡ್ರೆ ಅಂದರೆ, ಬಾಗಿಲು ಯಾರು ಅಂದ್ಬಿಟ್ಟು ಬಾಗಿಲು ತೆಗಿಯಕ್ಕೆ ಹೋಗಾರ. ತೆಗೆದಾಗ ಏನಾಗದೆ, ಇವರು ಖಾರ ಪುಡಿ ಎರಚಾರೆ. ಯಾರು? ಕೆಂಪಮ್ಮ, ಈ ಮತ್ತು ರಾಜಮ್ಮ, ಸೋಮಣ್ಣ, ಈ ಕೂಸಪ್ಪ. ಇವ್ರು ಎರ್ಚ್ಬಿಟ್ಟು ಅವನಿಗೆ ದೊಣ್ಣಲ್ಲಿ ರಾಡಲ್ಲಿ ಹೊಡೆದು ತಲೆಗೆ ಏಟಾಗಿದೆ. ಮತ್ತು ಮೂಳೆ ಮುರಿದು ಅವನಿಗೆ ಆಸ್ಪತ್ರೆಯಲ್ಲಿ ಇದು ಇದು ಮಾಡ್ಕೊತಾ ಇದ್ದಾನೆ.
ಏನು ಹಾಕಿದ್ದಾರೆ?
ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ರಾಡು ಹಾಕಿ ಆಪ್ರೇಷನ್ ಆಗೈತೆ. ಆಗಿ ಹಿಂಗೆ ಇಷ್ಟೆಲ್ಲ ಆಗಿದ್ರು ನಮ್ಮ ಪೊಲೀಸ್ ಇಲಾಖೆಯವರು ಏನೂ ಕ್ರಮ ತಗೊಂಡಿಲ್ಲ. ನಿನ್ನೆ ಅಂತಾರ ಹೋಗಿ ಅವರು ಇದು ಮಾಡ್ರೆ, ಹೋಗಿ ಬಂದಿದ್ರು ನಮ್ಮ ಮನೆಗೆ ಬಂದು ಏನ ಎತ್ಲ ಅಂದ್ಬಿಟ್ಟು ಬಂದು ಏನು ಮಾಡಿಲ್ಲ. ಒಂದು ಕೇಸು ರಿಜಿಸ್ಟರ್ ಮಾಡಿಲ್ಲ. ಈ ಥರ ಎಲ್ಲ ನಡೀತೈತೆ. ಅದರಿಂದ ನಾವು ಸ್ವಲ್ಪ ನಮಗೆ ಭಯ, ಅವನಿಗೆ ಭಯ ಹುಟ್ಟಿಸ್ಬಿಟ್ರೆ. ಒಂದು ಅವನ್ನ ಸಾಯಿಸ್ಬೇಕು ಅಂತಲೇ ಬಂದರೆ ಸಹ, ಅವರು ಸಾಯಿಸ್ಬೇಕು ಅಂತಲೇ ಬಂದು ಲಾಸ್ಟಲ್ಲಿ ಹೀಗೆಲ್ಲ ಮಾಡಿ ಹೊಡೆದು ಅವನಿಗೆ ಏಟು ಜಾಸ್ತಿ ಆದಾಗ ಏನೋ ಆಗೋದು ಅಂದ್ಬಿಟ್ಟು ಹೊಟ್ಟೋಗಾರೆ. ಒಟ್ಟಾಗಿ ಮತ್ತೆ ಅವರೇ ಹೋಗಿ ಕಂಪ್ಲೇಂಟು ಕೊಟ್ಟವ್ರೆ 4 ಸೀಟ್ ಮೇಲೆ. ಏಟು ಹೊಡೆದ್ಬಿಟ್ಟು ಇವನು ಆಸ್ಪತ್ರೆಗೆ ಅವರು ಅಡ್ಮಿಟ್ ಮಾಡೋಕ್ಕೆ ಹೋದ್ಮೇಲೆ ಇವರು ಹೋಗಿ ಕಂಪ್ಲೇಂಟ್ ಕೊಟ್ರೆ. ಆ ಪೊಲೀಸ್ನವ್ರು ಏನು ಮಾಡ್ರೆ, ಕಂಪ್ಲೇಂಟು ತಗೊಂಡ್ರೆ ಅವರನ್ನ. ನಮ್ಮ ಅಣ್ಣನ ಕಂಪ್ಲೇಂಟು ನೆನ್ನೆ ಹೋಗಿ ಆಸ್ಪತ್ರೆಗೆ ಇದು ಮಾಡ್ರೆ, ಸೋಮವಾರ ನೈಟ್ ಹೋಗಿ ಅಡ್ಮಿಟ್ ಆಗಿರೋದು. ಹಂಗಾಗಿ ಅವರು ಏನು ಕ್ರಮ ತಗೊಂಡಿಲ್ಲ. ನಮಗೆ ಅವರು ಕ್ರಮ ತಗೊಂಡು ಒಂದು FIR ಮಾಡಿ ಅವ್ರು ಏನಾಗದ ಅದನ್ನ ನಮಗೆ ಇವನ್ನ ಕರ್ಕೊಂಡೋಗಿ ಅದನ್ನ ಇದು ಮಾಡ್ಬೇಕು. ಏನಕ್ಕೆ ಮಾಡಿದ್ರಿ? FIR ಮಾಡಿ ಸ್ಥಳ ಇದು ಬಂದು ಪೊಲೀಸ್ನವರು ಸ್ಥಳದಲ್ಲಿ ಏನಾಗಿದೆ ಎಲ್ಲ ನೋಡ್ಬಿಟ್ಟು ಅವ್ರನ್ನ ಬಂಧಿಸ್ಬೇಕು ಸರ್. ನಮ್ಗೆ ಅವ್ರನ್ನ ಏನದ ಕ್ರಮ ತಗೊಂಡು ಅವ್ರನ್ನ ಬಂಧಿಸಿ ಅವ್ರನ್ನೊಂದು ಒಂದು ಶಿಕ್ಷೆ ಕೊಡ್ಬೇಕು ಅವ್ರಿಗೆ, ನಾವು ಕೊಡಿಸ್ಬೇಕು ಅಂತ ಹಂಗಂತ ನಾನು ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು?
ನಮ್ಮ ಹೆಸರು ನಿಂಗರಾಜ್ ಅಂದ್ಬಿಟ್ಟು, ನಮ್ಮ ಅಣ್ಣವ್ರಿಗೆ ಹೊಡೆದಿರೋದು.